ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ ವಿಡಿಯೋ ನೋಡಿ ಪ್ರತಿಯೊಬ್ಬರು ಕೂಡ ನಾನು ಕೂಡ ಯೂಟ್ಯೂಬರ್ ಆಗಬೇಕು ಅನ್ನೋದು ಭಾಳ ಜನಕ್ಕೆ ಆಸೆ ಇರುತ್ತೆ. ಆದರೆ ಕೆಲವೊಂದಿಷ್ಟು ಜನ ಆ ಯೂಟ್ಯೂಬರ್ ಆಗಬೇಕು ಅನ್ನೋದು ಕೆಲವೊಂದಿಷ್ಟು ಜನ ತಲೆ ಕೆಡಿಸ್ಕೊಂಡು ಯೂಟ್ಯೂಬ್ ಬರ್ತಾರೆ. ಆದರೆ ಯೂಟ್ಯೂಬಿಗೆ ಬಂದಾಗ ಅವರು ಯೂಟ್ಯೂಬ್ನಲ್ಲಿ ಯಾವುದೇ ಒಂದು ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಂಡು ಅವರು ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಫ್ರೆಂಡ್. ಅವ್ರಿಗೆ ಇಷ್ಟ ಆದಂಥ ಕ್ಯಾಟಗರಿ ಚೂಸ್ ಮಾಡಿಕೊಂಡು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ. ಆದರೆ ಪ್ರತಿಯೊಬ್ಬರು ಯೂಟ್ಯೂಬ್ನಲ್ಲಿ ಯಾರೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರಲ್ಲ, ಆ ಅಷ್ಟು ಯೂಟ್ಯೂಬರ್ ಯೂಟ್ಯೂಬರ್ ಆಗೋಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್. ಯೂಟ್ಯೂಬ್ನಲ್ಲಿ ಅಷ್ಟು ಯೂಟ್ಯೂಬರ್ ಯೂಟ್ಯೂಬರ್ನಲ್ಲಿ ಸಕ್ಸಸ್ ಕಾಣೋಕ್ಕೆ ಆಗಲ್ಲ ಫ್ರೆಂಡ್. ಕಾರಣ ಏಕೆ ಸಕ್ಸಸ್ ಆಗಲ್ಲ? ಈ ಒಂದು ಯೂಟ್ಯೂಬ್ನಲ್ಲಿ ಸಕ್ಸಸ್ ಕಾಣಬೇಕು ಅನ್ನೋದ್ರೆ ಏನೆಲ್ಲ ಎಫೆಕ್ಟ್ ಹಾಕಬೇಕು ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಯೂಟ್ಯೂಬರ್ ಆಗಬೇಕಂದ್ರೆ ಯೂಟ್ಯೂಬರ್ ಆಗಬೇಕು ಅನ್ನೋದು ಅಷ್ಟೇ ಇರಲ್ಲ, ಅದ್ರ ಜೊತೆಗೆ ಎಫೆಕ್ಟ್ ಇರಬೇಕು. ಯೂಟ್ಯೂಬರ್ ಆಗ್ಬೇಕಂದ್ರೆ ಎಫೆಕ್ಟ್ ಇರಬೇಕು ಸ್ವಲ್ಪ. ಅದಕ್ಕೆ ಏನು ಬೇಕು ವಸ್ತುಗಳನ್ನು, ಆ ಒಂದು ವಸ್ತುಗಳು ಪ್ರತಿಯೊಂದು ಕೂಡ ನಿಮಗೆ ಇರಬೇಕು. ಕ್ವಾಲಿಟಿಯಲ್ಲಿ ವಿಡಿಯೋ ಇರಬೇಕು. ಮೇನ್ ಪಾಯಿಂಟ್ ಇರೋದೇ ಕ್ವಾಲಿಟಿಯಲ್ಲಿ ವಿಡಿಯೋ ಇರಬೇಕು. Full HD, quality HD ಹಾಗೆ 4K ಈ ರೀತಿ ಕ್ವಾಲಿಟಿಯಲ್ಲಿ ನೀವು ವಿಡಿಯೋ ಮಾಡಬೇಕು. ಆದರೆ ನೀವೊಂದು ಮಾಡೋ ಒಂದು ಎಡಿಟಿಂಗ್ ಇದೆಯಲ್ಲ, ಆ ಒಂದು ಎಡಿಟಿಂಗ್ನ ಒಂದು ಪಾಯಿಂಟು ಕೂಡ ಮಿಸ್ ಆಗಬಾರ್ದು. ಆಮೇಲೆ ನೀವು ಅಪ್ಲೋಡ್ ಮಾಡುವಂಥ ಟೈಟಲ್ಸ್ ಆಗಲಿ, ತಮ್ಮೇಲ್ ಆಗಲಿ, ಟ್ಯಾಗ್ ಆಗಲಿ, ಡಿಸ್ಕ್ರಿಪ್ಷನ್ ಆಗಲಿ, ಈ ರೀತಿ ಇದರಲ್ಲಿ ಒಂದು ಪಾಯಿಂಟು ಕೂಡ ಮಿಸ್ ಮಾಡಬಾರ್ದು. ಆದರೆ ನೀವು ಮಾಡುವಂಥ ಕಂಟೆಂಟ್ ಯಾವೊಂದು ಕಂಟೆಂಟ್ ಮಾಡ್ತೀರೋ, ಕಾಮಿಡಿ ಮಾಡ್ಬೇಕಂದ್ರೆ ಅದಕ್ಕೆ ಆದಂಥ ಒಂದು ಕಾಮಿಡಿ ಸೆಟ್ ಮಾಡ್ಕೋಬೇಕು, ಅದಕ್ಕೆ ಆದಂಥ ಒಂದು ಪ್ಲೇಸ್ ಸೆಟ್ ಮಾಡ್ಕೋಬೇಕು. ಇವೆಲ್ಲ ಇಷ್ಟೆಲ್ಲ ಕಷ್ಟಪಡಬೇಕು. ಆದರೆ ಏಕ್ದಮ್ ನಾನು ಕೂಡ ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬ್ನಲ್ಲಿ ಬಂದು ವಿಡಿಯೋ ಅಪ್ಲೋಡ್ ಮಾಡಿದೆ ಅನ್ನೋದು ಇದು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ನಲ್ಲಿ ಸಕ್ಸಸ್ ಕಾಣಲ್ಲ. ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ, ಒಂದು 5 ಕ್ಯಾಟಗರಿ ಹೇಳ್ತಾ ಹೋಗ್ತೀನಿ. ಟೆಕ್ ಕ್ಯಾಟಗರಿ ಮಾಡಬೇಕಂದ್ರೆ ಪ್ರತಿಯೊಂದು ಕೂಡ ನಾಲೆಜ್ ಇರಬೇಕು, ಪ್ರತಿಯೊಂದು ಕೂಡ ಕಂಪ್ಲೀಟಾಗಿ ಜನಕ್ಕೆ ಅರ್ಥ ಆಗೋ ರೀತಿ ತಿಳಿಸ್ಕೊಡ್ಬೇಕು. ನೀವು ಕುಕ್ಕಿಂಗ್ ಮಾಡ್ತಾಯಿದ್ರೆ ಕುಕ್ಕಿಂಗ್ನಲ್ಲಿ ಯಾವ ವೆರೈಟಿ ಇದೆ ಅದು ನೋಡೋರಿಗೆ ನೋಡ್ತಾನೆ ಇರಬೇಕು. ಆ ಒಂದು ಕುಕ್ಕಿಂಗ್ ಐಟಮ್ಸ್ ಏನು ಮಾಡ್ತಾಯಿದ್ದಾರೆ ಅದನ್ನು ಒಂದು ಸಲ ಕ್ಲಿಕ್ ಮಾಡಿ ನೋಡಿದರೆ ಅದು ಆ ಒಂದು ವಿಡಿಯೋನ ಎಂಡುವರೆಗೂ ಕೂಡ ವಿಡಿಯೋ ನೋಡಬೇಕು. ಆ ರೀತಿ ನೀವು ಆ ಒಂದು ವಿಡಿಯೋ ಕ್ವಾಲಿಟಿ ಆಗಲಿ, ಹಾಗೆ ನೀವು ಕುಕ್ಕಿಂಗ್ ಮಾಡುವಂಥ ವಿಧಾನ ಆಗಲಿ, ಹಾಗೆ ನೀವು ಯಾವೊಂದು ರೆಸಿಪಿ ಮಾಡೋ ವಿಧಾನ ಆಗಲಿ ಕಂಪ್ಲೀಟಾಗಿ ಕ್ಲಿಯರಾಗಿ ತೋರಿಸ್ಬೇಕು. ಆಮೇಲೆ ಬ್ಲಾಗ್ ಮಾಡೋದ್ರಿಂದ ಏನಂತಂದರೆ, ಪದೇ ಪದೇ ಒಂದೇ ಮನೆಯಲ್ಲಿ ನೀವು ಬ್ಲಾಗ್ ಮಾಡ್ಕೊಂಡಿದ್ದರೆ ಯಾರೂ ನೋಡಲ್ಲ ಫ್ರೆಂಡ್. ಬ್ಲಾಗ್ ಮಾಡೋರು ಪ್ರತಿಯೊಂದು ಕೂಡ ಪ್ಲೇಸ್ ತೋರಿಸಲೇಬೇಕು. ನಿಮ್ಮ ದುಡ್ಡು ಖರ್ಚಾಗುತ್ತೆ ಅಥವಾ ಟೈಮ್ ಹೋಗುತ್ತೆ, ನನಗೆ ಬೇರೆ ಕೆಲಸ ಇದೆ ಅನ್ನೋದು ಇದ್ದರೆ ನೀವು ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗಲ್ಲ. ನೀವು ಹೊರಗಡೆ ಅಡ್ಡಾಡ್ತೀರ, ಪ್ರತಿಯೊಂದು ಪ್ಲೇಸ್ ತೋರಿಸ್ತೀರ ಅಂದರೆ ನೀವು ಸಕ್ಸಸ್ ಕಾಣ್ತೀರ. ಇಲ್ಲಪ್ಪ, ನಮ್ಮ ಮನೆಯಲ್ಲೇ ತೋರಿಸ್ತೀನಿ, ಅಲ್ಲಿ ಹೊರಗಡೆ ಯಾವಾಗಾರು ಹೋಗ್ತೀನಿ, ಹೊರಗಡೆ ತೋರಿಸ್ತೀನಿ, ಅದೇ ಇದೆ ಅಂದರೆ ಆಗಲ್ಲ. ಅದು ಬರುತ್ತೆ ಯೂಸ್ ಸಹ 100, 200, 1000 ಯೂಸ್ ಬರುತ್ತೆ. ಲಕ್ಷ ಗಟ್ಟಲೆ ಯೂಸ್ ಬರೋಕಂದರೆ ನೀವು ಕಷ್ಟಪಡಲೇಬೇಕು, ಹೊರಗಡೆ ಹೋಗಿ ವಿಡಿಯೋ ಮಾಡಲೇಬೇಕು, ಎಲ್ಲರ ಬಗ್ಗೆ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ಲೇಬೇಕು ಫ್ರೆಂಡ್. ಈ ರೀತಿ ಏನಾದರೂ ನೀವು ಕಷ್ಟಪಟ್ಟು ಯೂಟ್ಯೂಬ್ನಲ್ಲಿ ಬಂದರೆ ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗ್ತೀರ. ಹಾಗೆ ಹೆಂಗೆ ಬೇಕು ಹಂಗೆ ವಿಡಿಯೋ ಹಾಕೋದ್ರಿಂದ ಏನೂ ಲಾಭ ಅಲ್ಲ. ಅದು ನನಗೂ ಸೇರಿ, ನನಗೊಬ್ಬನಿಗಲ್ಲ, ನನಗೂ ಸೇರಿ ನಾನು ಹೇಳ್ತಾ ಹೋಗ್ತೀನಿ. ಕರೆಕ್ಟಾಗಿ ಕಂಟೆಂಟ್ ಕೊಟ್ಟರೆ ಮಾತ್ರ ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಫ್ರೆಂಡ್. ಯಾರ ಬೇರೆ ವಿಡಿಯೋ ಮಾಡೋದ್ರಿಂದ ಏನೂ ಅರ್ಥ ಇಲ್ಲ, ಉಪಯೋಗವೂ ಇಲ್ಲ ಫ್ರೆಂಡ್. ಭಾಳ ಜನ ಈ ರೀತಿ ಮಾಡ್ತಾ ಇರ್ತಾರೆ. ಒಂದು 100 ಜನ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ 10 ಜನ ಅದರಲ್ಲಿ ಚೆನ್ನಾಗಿರೋವಂಥ ಎಫೆಕ್ಟ್ ಆಗ್ತಾ ಇದ್ದಾರೆ. ಇನ್ನು 90 ಜನ ಸುಮ್ಮನೆ ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಬೇಕು ಅನ್ನೋದು ಕೂಡ ಅಷ್ಟೇ ಹಾಕ್ತಾ ಇದ್ದಾರೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಒಂದು ಯೂಟ್ಯೂಬ್ನಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ಏನೆಲ್ಲ ಮಾಡಬೇಕು ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಥ ವಿಡಿಯೋ ಸಿಗೋಣ. Take care, bye.